Bro, double five two seven ಶೋಯಬಲ್ಲ. Thank you sir. ಚೆನ್ನಾಗಿರೋ ರೋಡ್ನು ಕೂಡ ಅಗದ್ಬಿಟ್ಟು ಮತ್ತೆ ಚೆನ್ನಾಗಿ ಮಾಡ್ತಾರೆ. ಅದು ಏನಕ್ಕಂತಲೇ ಅರ್ಥನೇ ಆಗಲ್ಲ ಬೆಂಗಳೂರಲ್ಲಿ ಕೆಲವು ಕಡೆ. Bro, five eight zero six. Thank you sir. ಫಸ್ಟೇ ಇನ್ಫಾರ್ಮ್ ಮಾಡಬೇಕು ಆ್ಯಕ್ಚುಲಿ, ಕಾಲ್ ಮಾಡಿಬಿಟ್ಟು, ಸರ್ ಈ ಥರ ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ವಿ, ಫುಡ್ ಡೆಲಿವರಿ ಇದು ಮಾಡಿರೋದು, ಸೊ ದಯವಿಟ್ಟು ತಗೊಬನ್ನಿ ಅಂತ ಹೇಳ್ಬೇಕು. ಬಟ್ ಇವ್ರು ನೋಡಿ, ನಿನ್ಗೂ ಸಾವಿರ ಗುಣ. Thank you. Thank you thank you. Two zero one in mention.
ಕೆಲವು ರೆಸ್ಟೋರೆಂಟ್ಗಳ ಹತ್ರ ಹೆಂಗೆ ಕಾಯಬೇಕು ಅಂತಂದರೆ ರೆಸ್ಪಾನ್ಸೇ ಮಾಡಲ್ಲ ಕೆಲವರು.
ಸೊ ಅದು ಬಿಟ್ಟರೆ ಈ ಥರ ಲೈಕ್ ಬೋಲ್ಟ್ ಅಂತ ಇರ್ತದೆ, ಬೋಲ್ಟ್ ಅರ್ತ್ ಅಂತ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಪೇ ಮಾಡ್ಬಿಟ್ಟು ಚಾರ್ಜ್ ಹಾಕೋಬೇಕು. ಈಗ seven two nine five.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi guys, welcome back to ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನೋಡೋಣ ಬನ್ನಿ, ಇವತ್ತು ಸ್ವಿಗ್ಗಿ ಮಾಡ್ತಾ ಇದ್ದೀನಿ, ಎಷ್ಟೆಲ್ಲ ಅರ್ನಿಂಗ್ಸ್ ಆಗುತ್ತೆ, ಏನೆಲ್ಲ ಇರ್ತದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ದಾರೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಸೊ ಡ್ಯೂಟಿನ ಶುರು ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಏಳುವರೆ, ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಹತ್ತು ನಲ್ವತ್ತೈದವರೆಗೂ, ಮಧ್ಯಾಹ್ನ ಒಂದು two three hours rest. So ಇದು ಟೈಮು ತೋರಿಸ್ತೀನಿ ಬನ್ನಿ ಯಾವ ಥರ ಇರುತ್ತೆ. ಗೈಸ್ ಇಲ್ಲಿ ನೋಡಿ, ಬೆಳಗ್ಗೆ ಏಳುವರೆಯಿಂದ ಒಂಬತ್ತುವರೆ, ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ, ಹನ್ನೆರಡರಿಂದ ನಾಲ್ಕು, ಮತ್ತು ಸಂಜೆ ಆ ಏಳು ಗಂಟೆಯಿಂದ ಹನ್ನೊಂದು ಹದಿನೈದು, ಇಷ್ಟು ಸ್ಲಾಟ್ಸ್ನ ಬುಕ್ ಮಾಡ್ಕೊಬೇಕು. ಸೊ ಬುಕ್ ಮಾಡ್ಕೊಂಡಿದ್ದೀನಿ. ಈಗ ಮೊದಲನೇ ಆರ್ಡ್ರ್ ಕೂಡ ಬಂದೈತೆ, ಗಣೇಶ್ ಫುಡ್ ಜಾಯಿಂಟ್ ಅಂತ ಜೈಮಾಲಿಂದ. ಸೊ ಫಸ್ಟ್ನೇ ಆರ್ಡ್ರ್ ಬಂದಿದೆ, ಎತ್ಕೊಂಡಿದ್ದೀನಿ, ಪಿಕಪ್ ಮಾಡ್ಕೋಬೇಕು ಈಗ ಹೋಗ್ಬಿಟ್ಟು. ಸೊ ಬನ್ನಿ. ಅಂದರೆ ಸೊ ಫಸ್ಟ್ನೇ ಆರ್ಡ್ರು ಡ್ರಾಪ್ ಆಯಿತು. ಈಗ ಎರಡನೇ ಆರ್ಡ್ರು ಬ್ಯಾಚ್ ಆರ್ಡ್ರ್ ಕೊಟ್ಟಿದ್ದಾರೆ. ಎಲ್ಲಿಂದ ಅಂದರೆ ಗಣೇಶ ಫುಡ್ ಪಾಯಿಂಟಿಂದ ಕೊಟ್ಟಿದ್ದಾನೆ. ಆ್ಯಕ್ಚುಲಿ ಫಸ್ಟ್ನೇ ಆರ್ಡ್ರ್ ಅಲ್ಲಿಂದನೇ ಇಲ್ಲಿಗೆ ಬಂದಿದ್ದು, ಈಗ ಮತ್ತೆ ಅಲ್ಲಿಂದನೇ ಮತ್ತೆ ಕೊಟ್ಟಿರೋದು. ಸೊ ಈಗ ಪಿಕಪ್ ಮಾಡ್ಕೊಳಕ್ಕೆ ಹೋಗಬೇಕು, ಬನ್ನಿ ಪಿಕಪ್ ಮಾಡ್ಕೊಳಕ್ಕೆ ಹೋಗೋಣ. Bro, double five two seven ready ಇದೆ. ಡಬಲ್ ಫೈವ್ ಟೂ ಒನ್, ಆಮೇಲೆ ಒನ್ ಸಿಕ್ಸ್ ಏಯ್ಟ್ ಫೈವ್. ಒಂದು ಮಸಾಲೆ ದೋಸೆ. ಯಾವುದಿದು ಬರೆದು ಬಿಡ್ತೀರಾ?
कर्ड मिलेगा? कर्ड पैकेट चाहिए था, पार्सल चाहिए।
ಡಬಲ್ ಫೈವ್, ಇದು ಡಬಲ್ ಫೈವ್ ಟು ಒನ್ ಅಲ್ಲ? ಇನ್ನೊಂದು ಇದೇನಾ? Thank you.
ಸುಮಾರು ಜನ ಇನ್ನೊಂದು ಕೇಳೋದೇನಪ್ಪ ಅಂದರೆ, ಸ್ವಿಗ್ಗಿಯಲ್ಲಿ ಹೊಸ್ದಾಗಿ ನೋಡೋರು, ಹೊಸ್ದಾಗಿ ಬರೋರು ಹೆಂಗೆ ಆರ್ಡ್ರ್ ಪಿಕ್ ಮಾಡಬೇಕು ಅಂತ. ನೋಡಿ ಇಲ್ಲಿ ನೋ ಇಲ್ಲಿ ಇದನ್ನು ಇಲ್ಲಿರೋ ನಂಬರ್ ನಾಲ್ಕು ನಂಬರ್ ಹೋಗ್ಬಿಟ್ಟು ಅವ್ರಿಗೆ ಹೇಳ್ಬೇಕು. ಅದಾದಮೇಲೆ ವೆರಿಫೈ ಆರ್ಡ್ರ್ ಅಂತ ಕೊಟ್ಬಿಟ್ಟು ನೀಡ್ ಹೆಲ್ಪ್ಗೆ ಹೋಗ್ಬಿಟ್ಟು ಇಲ್ಲಿ ಒಂದು ಫೋಟೋ ತೆಗೆದಾಕಬೇಕು ಫುಡ್ದು ಕ್ಲಿಯರಾಗಿ. ಪಿನ್ ತೊಗೊಬೇಕು. ಆ್ಯಕ್ಚುಲಿ ಪಿನ್ ಪಿನ್ ಕೊಡಲ್ಲ ರೆಸ್ಟೋರೆಂಟ್ ಅವರು, ಕೆಲವ್ರು ಕೊಡ್ತಾರೆ ಕೆಲವ್ರು ಕೊಡಲ್ಲ. ಸೊ ಫೋಟೋ ತೆಗೆದಾಕ್ಬಿಟ್ಟು ಇಲ್ಲಿ ಪಿಕಪ್ ಅಂತ ಕೊಟ್ಟರೆ ಮತ್ತೆ ಇಲ್ಲಿ ಮ್ಯಾಪ್ನ ಎತ್ಕೊಂಡ್ರೆ ಹೋಯ್ತಾ ಇರ್ತಾರೆ. ಸ್ವಿಗ್ಗಿ ಜೋಯ್, thank you. ಇನ್ನೊಂದೇನಪ್ಪ ಅಂದರೆ, ಸುಮಾರು ಜನ ಡೆಲಿವರಿ ಜಾಬ್ ಮಾಡೋದಕ್ಕೆ ಒಂದು ಒಳ್ಳೆ ಬೆಸ್ಟ್ ಗಾಡಿ ಯಾವುದು ಅಂತ ಕೇಳ್ತೀರಾ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಡೆಲಿವರಿ ಜಾಬ್ ಮಾಡೋದಕ್ಕೆ ಒಂದು ಒಳ್ಳೆ ಬೆಸ್ಟ್ ಗಾಡಿ ಅಂತ ಏನೂ ಇಲ್ಲ. ಇಲ್ಲಿ ಹೆಂಗಂತಂದರೆ ನಿಮ್ಮ ಹತ್ರ ಯಾವ್ದು ಗಾಡಿ ಇದೆಯೋ ಅದನ್ನೇ ತೊಗೊಂಡು ಮಾಡ್ಬೋದು. ಬಟ್ ಏನಂದರೆ ಮಿನಿಮಮ್ಮು ಮೈಲೇಜ್ ಜಾಸ್ತಿ ಬಂದಷ್ಟು ನಮಗೆ ಅರ್ನಿಂಗ್ಸ್ ಒಂಚೂರು ಚೆನ್ನಾಗಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಈಗ ನೋಡಿ ಎರಡು ಸಾವಿರ ಮಾಡಿರ್ತೀವಿ, ಒಂದು ಗಾಡಿಗೆ ಪೆಟ್ರೋಲ್ಗೆ ನಾನ್ನೂರು ರೂಪಾಯಿ ಹೋದರೆ ಒಂದು ಗಾಡಿಗೆ ಇನ್ನೂರು ಮುನ್ನೂರು ರೂಪಾಯಿ ಹೋಗುತ್ತೆ. ನೂರು ರೂಪಾಯಿ ನೂರೈವತ್ತು ರೂಪಾಯಿ ವೇರಿಯೇಷನ್ ಆಗ್ಬೋದು ನನಗೆ ಗೊತ್ತಿರೋ ಪ್ರಕಾರ ಪೆಟ್ರೋಲು ಒಂದು ದಿನಕ್ಕೆ. ಬಟ್ ನೀವೇನಾದರೂ ಇಲ್ಲ ಬ್ರೋ ನನ್ನ ಹತ್ರ ಗಾಡಿನೇ ಇಲ್ಲ, ಹೊಸ ಗಾಡಿ ತೊಗೊಂಬರ್ತಾ ಇದ್ದೀನಿ ಅಂತ ಅನ್ನೋದಾದರೆ ಒಂದು ಒಳ್ಳೆ ಮೈಲೇಜು ಮಿನಿಮಮ್ ಒಂದು ನಿಮಗೆ ಈಗ ಗಾಡಿಗಳ ಹೇಳೋದಲ್ಲಾದರೆ ಒಂದು ಅರವತ್ತು ಎಪ್ಪತ್ತು ಈ ಥರ ಮೈಲೇಜ್ ಬರುವಂಥ ಗಾಡಿಗಳು, ಅಟ್ಲೀಸ್ಟ್ ಒಂದು ಐವತ್ತು ಮೇಲೆ ಬರುವಂಥ ಗಾಡಿ ಮೈಲೇಜ್ ಬರುವಂಥ ಗಾಡಿ ನೀವು ತಗೊಂಡ್ರೆ ಸೊ ಅದು ನಿಮಗೆ ಚೆನ್ನಾಗಾಗುತ್ತೆ. ಈಗ ಒಂದು ದಿನಕ್ಕೆ ಒಂದು ನೂರು ಇನ್ನೂರು ಪೆಟ್ರೋಲ್, ಇನ್ನು ಇನ್ನೂರು ರೂಪಾಯಿ ಮುಗ್ದೋಗ್ಬಿಡುತ್ತೆ. ಅದೇ ನೀವೇನಾದರೂ ಈ ಡಿಯೋ ಈ ಥರ ಈ ಕೆಲವೊಂದು ತೊಗೊಂಬಿಟ್ರೆ ಇದೇ ಏನಂದರೆ ನಿಮಗೆ ಮೈಲೇಜ್ ಬರೋದೇ ನಲವತ್ತು ನಲವತ್ತೈದು. ಸೊ ಇದಕ್ಕೆ ಮುನ್ನೂರು ನಾನ್ನೂರು ರೂಪಾಯಿ ಪೆಟ್ರೋಲ್ ಬೇಕು. ಸೊ ಇಷ್ಟೇ ನನಗೊತ್ತಿರೋ ಪ್ರಕಾರ ನೀವು ಯಾವುದೇ ಗಾಡಿ ತೊಗೊಂಡ್ರು ಐವತ್ತರಿಂದ ಎಪ್ಪತ್ತು ಈ ರೇಂಜಲ್ಲಿ ಮೈಲೇಜ್ ಬರುವಂಥದ್ದು ತಗೊಂಡ್ರೆ ಒಂದೊಳ್ಳೆ ಅರ್ನಿಂಗ್ಸ್ನ ಮಾಡ್ಕೋಬೋದು. ಸ್ವಿಗ್ಗಿ ಶೋಯಬಲ, thank you sir. Full jam ಆಗಿಬಿಟ್ಟೈತೆ road. ಇಂಥ ಚಿಕ್ಕ ಚಿಕ್ಕ ರೋಡುಗಳಲ್ಲಿ ಇಂಥ ದೊಡ್ಡ ದೊಡ್ಡ ಗಾಡಿಗಳು ಬಂದರೆ ಇನ್ನೇನು ಜಾಮ್ ಆಗಿದ್ರೆ ಇನ್ನೇನಾಗುತ್ತೆ. ಓ ಇಲ್ಲೇನೋ ಕನ್ಸ್ಟ್ರಕ್ಷನ್ ನಡೀತಿದೆ ರೋಡು. ಚೆನ್ನಾಗಿರೋ ರೋಡ್ನು ಕೂಡ ಅಗದ್ಬಿಟ್ಟು ಮತ್ತೆ ಚೆನ್ನಾಗಿ ಮಾಡ್ತಾರೆ. ಅದು ಏನಕ್ಕಂತಲೇ ಅರ್ಥನೇ ಆಗಲ್ಲ. ಬೆಂಗಳೂರಲ್ಲಿ ಕೆಲವು ಕಡೆ ಚೆನ್ನಾಗೇ ಇರ್ತದೆ ಎಲ್ಲನೂ, ರೋಡೆಲ್ಲ ಚೆನ್ನಾಗೇ ಇರ್ತದೆ. ಬಟ್ ಅದನ್ನು ಅಗದ್ಬಿಟ್ಟು ಮತ್ತೆ ಆ ರೋಡನ್ನ ಮತ್ತೆ ಚೆನ್ನಾಗಿ ಮಾಡ್ತಾರೆ. ಚೆನ್ನಾಗಿರೋದನ್ನೇ ಇನ್ನೊಂದು ಸ್ವಲ್ಪ ಈ ಏ ಅದೇನೋ ಅಂತಾರಲ್ಲ, ಮುಖ ತೊಳೆದ್ಬಿಟ್ಟು ಈ ಪೌಡ್ರ್ ಹಚ್ಬಿಟ್ಟು ಮತ್ತೆ ಸುಣ್ಣ ಹಚ್ತಾರಲ್ಲ, ಹಂಗೆ ಚೆನ್ನಾಗಿರೋದನ್ನ ಅಗದ್ಬಿಡೋದು, ಮತ್ತೆ ಅದನ್ನೇ ಮತ್ತೆ ರೆಡಿ ಮಾಡೋದು. ಅದಕ್ಕೆ ಒಂದಷ್ಟು ದಿನ ಟೈಮ್ ತಗೊಳ್ಳೋದು. ಅದು ಏನಕ್ಕೆ ಮಾಡ್ತಾರೋ ಅದು ಏನೋ ಅರ್ಥನೇ ಆಗಲ್ಲಪ್ಪ ನನಗೆ. ಸುಮಾರು ಕಡೆ ಇದೇ ದರಿದ್ರ. ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಪ್ಪ. ಕರೆಕ್ಟಾಗಿ ಬಂದರೆ ರೆಡಿ ಕೊಟ್ಟ bro. Five eight zero six.
Thank you sir. ಇತ್ತೀಚಿನ ದಿನಗಳಲ್ಲಿ ಸುಮಾರು ಚರ್ಚೆ ಆಗ್ತಿರೋದೇನಪ್ಪ ಅಂದರೆ ಈ ಅಡ್ವರ್ಟೈಸ್ಮೆಂಟ್ಸ್ ಸ್ಟಿಕ್ಕರ್ಸು. ಸೊ ಆಟೋಗಳ ಮೇಲೆ ಗಾಡಿಗಳ ಮೇಲೆ ಏನಾದರೂ ಸ್ಟಿಕ್ಕರ್ಸ್ ಹಾಕಿದ್ರೆ ಪೆನಾಲ್ಟಿ ಹಾಕ್ತಾರೆ ಅಂತ. ನೋಡಿ, ಈ ಥರ ಬಿ ಎಮ್ ಟಿ ಸಿಗಳ ಮೇಲೆ ಹಾಕಿದ್ರೆ ಯಾಕೆ ಇದಕ್ಕೆ ಜವಾಬ್ದಾರಿ ಇಲ್ವಾ, ಇದೇನು ಅಂತ. ಆ್ಯಕ್ಚುಲಿ ನನಗೂ ಅದೇ ತಲೆಯಲ್ಲಿ ಓಡೋದು. ಈಗ ನೋಡಿ, ಏನು ಗೊತ್ತಾ, ನಾವೇನಾದರೂ ಅಕಸ್ಮಾತು ಏನೋ ಒಂದು ಸ್ಟಿಕ್ಕರ್ ಹಾಕಿದ್ದೀವಿ ಅಂತನೋ, ಇಲ್ಲಾಂದರೆ ಏನೋ ಒಂದು ಏನೋ ಚೇಂಜ್ ಮಾಡಿಸಿದ್ದೀವಿ ಅಂದಾಗ ನಮ್ಮನ್ನು ಹಿಡಿತಾರೆ, ನಮಗೆ ಪೆನಾಲ್ಟಿ ಹಾಕ್ತಾರೆ. ಅದಾದಮೇಲೆ ಆಟೋದವರು ಏನಾದರೂ ಸ್ಟಿಕ್ಕರ್ಸ್ ಹಾಕಿದ್ರೆ ಹಿಡಿತಾರೆ, ಪೆನಾಲ್ಟಿ ಹಾಕ್ತಾರೆ. ಆದರೆ ಈ ಥರ ಈ ಥರ ಗೌರ್ಮೆಂಟ್ ಬಸ್ಗಳಿಗೆ ಬಸ್ ಪೂರ್ತಿ ಓಕೆನಾ, ಒಂದು ಹತ್ರ ಏನೋ ಹೋಗಲಿ ಒಂದು ಚಿಕ್ಕದಾಗಿ ಹಾಕಿದ್ದಾರೆ ಅಂದರೆ ಅದೊಂದು ಬೇ ಏನೋ ಬಿಡಪ್ಪ ಅನ್ಬೋದು. ಬಸ್ ಪೂರ್ತಿನೂ ಅಡ್ವರ್ಟೈಸ್ಮೆಂಟ್ ಸ್ಟಿಕ್ಕರ್ಸೇ ಹಾಕ್ಬಿಟ್ಟಿರ್ತಾರೆ. ಇದಕ್ಕೆ ಏನು ಜವಾಬ್ದಾರಿ ಇಲ್ವಾ? ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ನೋಡಿದೆ. ಒಂದು ಡ್ರೈವರ್ನ ಒಬ್ಬರು ಕಂಟೆಂಟ್ ಕ್ರಿಯೇಟರ್ ಹೋಗಿ ಮಾತಾಡಿಸ್ತಾರೆ. ಅವರು ಅವ್ರು ಹೇಳೋದು ಇದು ನಮ್ಮದಲ್ಲ, ಇದು ಕಾಂಟ್ರಾಕ್ಟ್ ತಗೊಂಡಿರ್ತಾರೆ, ಕಾಂಟ್ರಾಕ್ಟ್ ಯಾರು ತಗೊಂಡಿರ್ತಾರೆ ಅವ್ರು ಅಡ್ವರ್ಟೈಸ್ಮೆಂಟ್ಸ್ ಮಾಡಿಸ್ತಾ ಇರೋದು ಅಂತ. ಲೈಕ್ ಇದಕ್ಕೆ ಜವಾಬ್ದಾರಿ ಇಲ್ಲ. ಈಗ ಜನಕ್ಕೆ ಒಂದು ನ್ಯಾಯ, ಜನ ನಡೆಸೋಂಥ ಸರ್ಕಾರಕ್ಕೆ ಒಂದು ನ್ಯಾಯನ? ಈಗ ಇದು ಲೈಕ್ ಏನೋ ಗೊತ್ತಿಲ್ಲ, ಇದರಿಂದ ಯಾರು ತಪ್ಪೋ ಏನೋ ಗೊತ್ತಿಲ್ಲ. ಬಟ್ ಇಷ್ಟು ಇದಾಗಿ ಇವರು ಲೈಕ್ ಅವರೇ ಹಾಕ್ಕೊಂಡು ತಿರ್ಗಾಡ್ತಿದ್ದಾರೆ, ಅವರೇ ಮಾಡ್ತಿದ್ದಾರೆ ಅಂದಾಗ ಲೈಕ್ ಬೇರೆದವರು ಅದನ್ನು ಇನ್ಸ್ಪೈರ್ ತಗೊತಾರೆ, ಇನ್ಸ್ಪೈರ್ ಆಗಿ ತಗೊತಾರೆ. ಏ ಬಿ ಎಮ್ ಟಿ ಸಿ ಬಸ್ಸೇ ಸ್ಟಿಕ್ಕರ್ ಹಾಕ್ಸಿದ್ದಾರೆ ಅಂದಮೇಲೆ ನಾವು ಯಾಕೆ ಹಾಕ್ಸ್ಬಾರ್ದು ಅಂತ ಯಾವನಾದರೂ ಗಾಡಿ ತಂದು ಗಾಡಿಗೆಲ್ಲ ಸ್ಟಿಕ್ಕರ್ ಹಾಕಿದ್ರೆ ಅದನ್ನು ಹಿಡಿದು ಪೆನಲ್ಟಿ ಹಾಕ್ತೀರಾ, ಅವಾಗ ಅವನು ಪೆನಲ್ಟಿ ಕಟ್ಟಬೇಕು. ಅದೇ ಒಂದು B M T C bus ಅಂದಾಗ ಅದಕ್ಕೆ ಜವಾಬ್ದಾರಿ ಇಲ್ವಾ? ದಯವಿಟ್ಟು ಇದನ್ನು ಜನಕ್ಕೆ ತಲುಪಿಸ್ಬೇಕು. ಬಟ್ ಗೊತ್ತಿಲ್ಲ ಇದ್ರ ಬಗ್ಗೆ ಏನು ಅಂತ. ನನಗೂ ಅದೇನೋ ಅಂತಾರಲ್ಲ, ಲೈಕ್ ಪ್ರಶ್ನೆ ಮಾಡಬೇಕು ಅನ್ನಿಸ್ತು, ಪ್ರಶ್ನೆ ಮಾಡಿದ್ದೀನಿ ಅಷ್ಟೇ. ಬಟ್ ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೆವೆನ್ ಏಯ್ಟ್ ಫೋರ್ ಕೌನ್ಸಾ ನಯ ಬೈ ಯಾವುದು ಅಂತೇಳು. ಕಸ್ಟಮರು ಕ್ಯಾಶ್ ಆನ್ ಡೆಲಿವರಿ ಆಗಿದೆ. ಇದು actually apartment three one eight ಆಗಿದೆ, ಸರಿನಾ? ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರೆ. ಚೇಂಜ್ ತಗೋ ಚೇಂಜ್ ಇಲ್ಲ ಮೇಡಮ್, ಆನ್ಲೈನ್ ಮಾಡಿ ಅಂದರೆ ಹೋಗಿ ಕೆಳಗಡೆ ಹೋಗಿ ತೊಗೊಬಂದ್ಬಿಡಿ ಅಂತಾರೆ. ಇದು ಮೂರನೇ ಫ್ಲೋರು, ಓಕೆನಾ? ಇದು ಅಪಾರ್ಟ್ಮೆಂಟ್, ಇಲ್ಲಿ ಸುತ್ತಮುತ್ತ ಯಾವುದೂ ಅಂಗಡಿಗಳಿಲ್ಲ, ಓಕೆ? ನಾನು ಹೋಗ್ಬಿಟ್ಟು ಚೇಂಜ್ ತೊಗೊಂಡು ಬರಬೇಕಂತೆ. ಇವರು ಫಸ್ಟೇ ಇನ್ಫಾರ್ಮ್ ಮಾಡಬೇಕು ಆ್ಯಕ್ಚುಲಿ, ಕಾಲ್ ಮಾಡಿಬಿಟ್ಟು, ಸರ್ ಈ ಥರ ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ದೀವಿ, ಫುಡ್ ಡೆಲಿವರಿ ಇದು ಮಾಡಿರೋದು, ಸೊ ದಯವಿಟ್ಟು ತಗೊಬನ್ನಿ ಅಂತ ಹೇಳಬೇಕು. ಬಟ್ ಇವರು ಕಾಲು ಮಾಡಲ್ಲ, ಇನ್ಫಾರ್ಮು ಮಾಡಲ್ಲ, ಸರಿನಾ? ಅಟ್ಲೀಸ್ಟ್ ಆನ್ಲೈನ್ ಮಾಡಿ ಅಂದರೆ ಆನ್ಲೈನು ಇಲ್ಲ ಅಂತಾರೆ, ಸರಿನಾ? ಲಾಸ್ಟ್ಗೆ ಈಗ ನಾವು ನಮ್ಮ ಹತ್ರ ಇದ್ದು ನಾನು ಮಾಡಿದೆ. ಈಗ ಅಕಸ್ಮಾತ್ ಬೇರೆಯವ್ರು ಇರಲ್ಲ, ಅವ್ರು ಏನು ಮಾಡ್ತಾರೆ ಯೋಚನೆ ಮಾಡಬೇಕು ಕಸ್ಟಮರ್ಸು. ಆ್ಯಂಡು ಇನ್ಫಾರ್ಮ್ ಮಾಡಬೇಕು ಬರೋಕ್ಕೂ ಮುಂಚೆ, ಸರ್ ಈ ಥರ ಬುಕ್ ಮಾಡೋದಕ್ಕೆ ಕಾಲ್ ಮಾಡಿಬಿಟ್ರೆ ಸರ್ ಈ ಥರ ಚೇಂಜ್ ತೊಗೊಬನ್ನಿ ಅಂದರೆ ತೊಗೊಂಬರ್ತೀವಪ್ಪ. ನೋಡಿ, ನಿನಗೂ ಸಾವಿರ ಗುಣ.
ಹಾಕು ಹಾಕು ಸಾಂಗ್ ಹಾಕು, ಪರವಾಗಿಲ್ಲ.
ಸೊ ಟಿಫನ್ ಕೊಟ್ಟರು ಸರ್,
ಕ್ಯಾನ್ಸಲ್ ಆಯ್ತಲ್ಲ, ಅದಕ್ಕೆ ತಂದ್ಬಿಟ್ಟು ಕೊಟ್ಟೆ. ಕ್ಯಾನ್ಸಲ್ ರಿಟರ್ನ್ ಬೀಳಲಿಲ್ಲ, ನಾವೇನು ಮಾಡೋಣ?
ತುಂಬ ತುಂಬ ಧನ್ಯವಾದಗಳು. ಅಲ್ಲ, ಟ್ರಿಪಲ್ ನೈನ್ ಏಯ್ಟ್.
ಇದ್ರು. Thank you thank you thank you two zero one in mention. Thank you.
ಕೆಲವು ರೆಸ್ಟೋರೆಂಟ್ಗಳ ಹತ್ರ ಹೆಂಗೆ ಕಾಯಬೇಕು ಅಂತಂದರೆ ರೆಸ್ಪಾನ್ಸೇ ಮಾಡಲ್ಲ ಕೆಲವರು.
ಸಿದ್ರೆ ಒಂದು ಆನಂದ್ ಸ್ವೀಟ್ಸಿಂದ ಒಂದು ಆರ್ಡ್ರ್ ಬಂದಿತ್ತು. ಸೊ ಈ ಆರ್ಡ್ರನ್ನ ಪಿಕಪ್ ಮಾಡೋಣ ಅಂತ ಬಂದೆ. ಇಲ್ಲಿ ಬಂದು ಐದು ಹತ್ತು ನಿಮಿಷ ವೆಯ್ಟ್ ಮಾಡಿಸಿದ್ರು. ಐಟಮ್ ಹುಡುಕಿ ಅದು ಹುಡುಕಿ ಇದು ಮಾಡಿ ಲಾಸ್ಟ್ಗೆ ಐಟಮ್ ಇಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿಸಿದ್ರು. ಅಂದರೆ ಕಸ್ಟಮರ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಬಟ್ಟು ಇವರಿನ್ನೂ ನೋಡ್ತೀನಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಕಸ್ಟಮರ್ ಈಗ ರೆಸ್ಟೋರೆಂಟ್ ಅವ್ರಿಗೆ ಹೇಳಬೇಕು, ಸಾರಿ ಕಸ್ಟಮರ್ ಕೇರ್ ಅವ್ರಿಗೆ ಹೇಳ್ಬೇಕು. ಈ ಥರ ಡ್ಯೂಟಿ ಮಾಡುವಾಗ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇರ್ತದೆ. ಸೊ ಇದನ್ನು ಏನು ಮಾಡೋದಂತ ಗೊತ್ತಿಲ್ಲ. ಆಯಿತಾ ಕ್ಯಾನ್ಸಲ್ ನಿಮ್ಮದು?
ಇಲ್ಲ ಅಣ್ಣ, ಅದೇ ವೇಟ್ ಮಾಡ್ತಾ ಇದ್ದೆ, ಇನ್ನೂ ಮಾಡಿಲ್ಲ.
ಟಿಕೆಟ್ ರೇಸ್ ಮಾಡಿದ್ದೀನಿ, ಇವರು ಕಾಲ್ ಮಾಡ್ತಾಯಿಲ್ಲ.
ಇಲ್ಲ, ಕಸ್ಟಮರ್ ಮಾಡ್ತಾರಂತ ನೋಡಿದೆ, ಬಟ್ ಇಲ್ಲ, ಟಿಕೆಟ್ ರೈಸ್ ಮಾಡಿದ್ರೆ ಮತ್ತೆ ಅದೇ ಬರ್ತಾ ಇದೆ.
ಟಿಕೆಟ್ ರೇಸ್ ಮಾಡಬೇಕಷ್ಟೆ. ಹಲೋ, ಹಾಂ ಹಲೋ ಸರ್ ಹೇಳಿ. ಹಾಂ ಸರ್, ಕ್ಯಾನ್ಸಲ್ ಆಯಿತು ಸರ್. ಕ್ಯಾನ್ಸಲ್ ಹೋಗಿ ಚೋಡೋ ಸರ್, ಕ್ಯಾನ್ಸಲ್ ಹೋಗಿ ಕ್ಯಾನ್ಸಲ್ ಹೋಗಿ ಚೋಡೋ ಈ ಐಟಮ್ನೇ. ಸೊ ಅವ್ರ ಹತ್ರ ಐಟಮ್ ಇರಲಿಲ್ಲ, ಅದಕ್ಕೆ ಕ್ಯಾನ್ಸಲ್ ಆಯಿತು. ಹಾಂ, thank you thank you. So guys, order cancel ಆಯಿತು. ಆ್ಯಕ್ಚುಲಿ ಎರಡು ಕಿಲೋಮೀಟ್ರಿಂದ ಪಿಕಪ್ಪಿಗೆ ಬಂದೆ. ಇದಕ್ಕೆ ಇಲ್ಲಿ ಬಂದು ಒಂದು ಹತ್ತು ನಿಮಿಷ ಹನ್ನೆರಡು ನಿಮಿಷ ವೆಯ್ಟ್ ಮಾಡಿದೆ. ಫೈನಲಾಗಿ ಐಟಮ್ ಇಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಆಯಿತು. ಇದಕ್ಕೇನಾದರೂ ಅಮೌಂಟ್ ಕೊಟ್ಟವ್ರ? ಮೋಸ್ಟ್ಲಿ ಹತ್ತು ರೂಪಾಯಿ ಕೊಟ್ಟಿರ್ತಾರೆ ನೋಡಿ, ಕ್ಯಾನ್ಸಲ್ಡ್ ಅಂತ ಹತ್ತು ರೂಪಾಯಿ ಕೊಟ್ಟವ್ರೆ. ಹ್ಞೂ ಏನೂ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಬೆಳಗ್ಗೆ ಈ ಥರ ಆದಾಗ ಮೂಡ್ ಅಪ್ಸೆಟ್ ಆಗ್ಬಿಡುತ್ತೆ. ಬಟ್ ಏನು ಮಾಡ್ತೀಯಾ, ಇಲ್ಲಿ ಜಗಳ ಆಡ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟ್. ಅದ್ರ ಬದಲು ಮೂವ್ ಆಗೋದೇ ಬೆಟರ್. ಸುಸ್ತಾಗೋಯ್ತು, ನಾಲ್ಕು ಫ್ಲೋರ್ ಹತ್ತು ಬಂದಿರೋದು. Thank you ಸಿದ್ರೆ. ಸೊ ಈಗ ಟೈಮ್ ಬಂದು ಹನ್ನೆರಡು ಗಂಟೆಗೆ ಇನ್ನೊಂದು ನಾಲ್ಕು ನಿಮಿಷ ಇದೆ. ಸೊ ಆರ್ಡರ್ಸ್ ಎಷ್ಟಾಗಿದೆ ಅಂದರೆ ಇಲ್ಲಿವರೆಗೂ ಹದಿಮೂರು ಆರ್ಡ್ರ್ ಆಗಿದೆ. ಸೊ ಹದಿಮೂರು ಆರ್ಡ್ರಿಗೆ ಅರ್ನಿಂಗ್ಸ್ ಬಂದು ಬರೀ ಮುನ್ನೂರ ತೊಂಬತ್ತು ಮೂರು ರೂಪಾಯಿ ಆಗೈತೆ ಅಷ್ಟೇ. ಓಕೆನಾ? ಸೊ ಈಗ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ನೋಡೋಣ ಎಷ್ಟಾಗುತ್ತೆ ಅಂತ. ಸೊ ಇವಾಗ ಆದರೆ ವೀಡಿಯೋ ಮಾಡ್ತೀನಿ, ಗೋಪುರನೂ ಚಾರ್ಜ್ಗೆ ಹಾಕಬೇಕು, ನೋಡೋಣ ನಾಲ್ಕು ಗಂಟೆವರೆಗೂ ಎಷ್ಟು ಆರ್ಡ್ರ್ ಆಗುತ್ತೆ.
ಸ್ನೇಹಿತರೆ, ಈಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ನಲ್ವತ್ತಾಗಿದೆ. ಗಾಡಿಯಲ್ಲಿ ಬಂದು ಐವತ್ತೆಂಟು ಪರ್ಸೆಂಟ್ ಇದೆ. ಸೊ ಅದಕ್ಕೆ ಈಗ ಬಂದು ಇಲ್ಲಿ ಚಾರ್ಜ್ ಹಾಕೊಂಡಿದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ ಎಲ್ಲಿ ಚಾರ್ಜ್ ಹಾಕ್ತೀರಾ ನೀವು ಅಂತ. ಸೊ ನಾನು ಆಕ್ಚುಲಿ ಚಾರ್ಜ್ ಜಾಸ್ತಿ ಹಾಕೋದು ಮನೇಲೇ ಇವಾಗ, ಯಾಕಂದರೆ ಎಲ್ಲೂ ಚಾರ್ಜಿಂಗ್ ಅಷ್ಟು ವರ್ಕ್ ಆಗ್ತಾ ಇಲ್ಲ. ಸೊ ಅದು ಬಿಟ್ಟರೆ ಈ ಥರ ಲೈಕ್ ಬೋಲ್ಟ್ ಅಂತ ಇರ್ತದೆ, ಬೋಲ್ಟ್ ಅರ್ತ್ ಅಂತ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಪೇ ಮಾಡ್ಬಿಟ್ಟು ಚಾರ್ಜ್ ಹಾಕೋಬೇಕು. ಈಗ ನೋಡಿ, ಇದು ಒನ್ ಅವರ್ಗೆ ನಾನು ಅರವತ್ತು ರೂಪಾಯಿ ಪೇ ಮಾಡಿದ್ದೀನಿ. ಸೊ ಈಗ ಬಂದು ಇಲ್ಲಿ ಚಾರ್ಜ್ ಹಾಕಿದ್ದೀನಿ. ಓಕೆನಾ, ಫಾಸ್ಟ್ ಚಾರ್ಜ್ ಆಗುತ್ತೆ. ಅಂದರೆ ಲೈಕ್ ಒನ್ ಮಿನಿಟ್ಗೆ ಟೂ ಮಿನಿಟ್ಸ್ಗೆ ಒನ್ ಪರ್ಸೆಂಟ್ ಆಗುತ್ತೆ. ಈಗ ನಾನು ಇಲ್ಲಿ ಚಾರ್ಜ್ಗೆ ಎಷ್ಟೊತ್ತು ಹಾಕ್ತೀನಿ ಅಂದರೆ ಒಂದು ನಲ್ವತ್ತು ನಿಮಿಷ ಒನ್ ಅವರ್ ಹಾಕ್ತೀನಿ. ಈಗ ನನ್ನ ಟಾರ್ಗೆಟ್ ಎಷ್ಟಾಗಿದೆ ಅಂತಂದರೆ, ಈಗ ನಂದು ಅಮೌಂಟ್ ಬಂದು ಹನ್ನೆರಡು ಹನ್ನೆರಡು ಆರ್ಡ್ರ್ ಆಗಿರಬೇಕು ಮೋಸ್ಟ್ಲಿ. ಚ ತೋರಿಸ್ತೀನಿ ಹಂಗೆ ಇರಿ, ನೋಡಿಲ್ಲ ನಾನು. ಸೊ ಇಲ್ಲಿ ನೋಡಿ, ಹನ್ನೊಂದು ಆರ್ಡ್ರ್ ಕಂಪ್ಲೀಟ್ ಆಗಿದೆ. ಓಕೆನಾ, ಹನ್ನೊಂದು ಆರ್ಡ್ರ್ ಆಗಿದೆ. ಸೊ ಈಗ ಚಾರ್ಜ್ಗೆ ಹಾಕಿದ್ದೀನಿ, ನೋಡೋಣ. ಚಾರ್ಜ್ ಕಂಪ್ಲೀಟ್ ಆಗಿ ಒಂದು ಎಪ್ಪತ್ತು ಪರ್ಸೆಂಟ್ ಹಾಕ್ಕೊಂಡು ಮತ್ತೆ ಒಂದು ಹನ್ನೆರಡು ಗಂಟೆಗೆ ಮತ್ತೆ ಡ್ಯೂಟಿನ ಶುರು ಮಾಡೋದು. ಹನ್ನೆರಡು ಗಂಟೆಯಿಂದ ಸರ್ಜ್ ಸಿಗುತ್ತೆ, ಹನ್ನೆರಡು ಗಂಟೆಯಿಂದ ಸರ್ಜ್ ಇರೋದ್ರಿಂದ ಸೊ ಈಸಿಯಾಗಿ ಅವಾಗ ಡ್ಯೂಟಿ ಮಾಡ್ಬೋದು. ಸೊ ಚಾರ್ಜಿಂಗ್ ಆಗಿಬಿಟ್ಟು ನಿಮಗೆ ಮತ್ತೆ ಸಿಗ್ತೀನಿ ನಾನು.
ಈಗ ಮತ್ತೆ ಡ್ಯೂಟಿನ ಶುರು ಮಾಡಿದ್ದೀನಿ. ಟೈಮ್ ಬಂದುಬಿಟ್ಟು ಏಳು ಗಂಟೆ. ಸೊ ಏಳು ಗಂಟೆಗೆ ಡ್ಯೂಟಿ ಆನ್ ಮಾಡಿದೆ. ಬ್ಯಾಚ್ ಆರ್ಡ್ರ್ ಬಿದ್ದಿದೆ, ಎರಡು ಆರ್ಡ್ರು, ಒಂದು ಟ್ರಫಲ್ಸಿಂದ ಇನ್ನೊಂದು ಶಿವಸಾಗರಿಂದ. ಆ್ಯಕ್ಚುಲಿ ನನಗೆ ಇನ್ನೂ ಎರಡು ಆರ್ಡ್ರ್ ಬೇಕು ಫಸ್ಟ್ನೇ ಟಾರ್ಗೆಟ್ಗೆ. ಟೋಟಲ್ಲು ಮೂವತ್ತ ಐದು ಆರ್ಡ್ರಿಗೆ ಆದರೆ ಹದಿನಾಲ್ಕು ಆರ್ಡ್ರ್ ಬೇಕು. ಮೋಸ್ಟ್ಲಿ ಸೆಕೆಂಡ್ ಟಾರ್ಗೆಟ್ ಅಂದರೆ ಮೂವತ್ತೈದು ಆರ್ಡ್ರನ್ನ ಮಾಡೋದು ಡೌಟ್ ಇದೆ. ಆ್ಯಕ್ಚುಲಿ ಬರುವಾಗ ಇವತ್ತು ಅನ್ಕೊಂಡು ಬಂದಿದೆ ಮೂವತ್ತೈದು ಆರ್ಡ್ರ್ ಟಾರ್ಗೆಟ್ನ ಕಂಪ್ಲೀಟ್ ಮಾಡಲೇಬೇಕು ಅಂತ. ಆದರೆ ಇವತ್ತು ಅದೇ ಭೀಮನ ಅಮಾವಾಸ್ಯೆ ಇರೋದ್ರಿಂದ ಮನೆಯಲ್ಲಿ ಪೂಜೆ ಪೂಜೆ ಮಾಡಬೇಕು ಬಾ ಅಂತಂದರು. ಆ್ಯಕ್ಚುಲಿ ನಾನು ಹೇಳ್ದೆ ನನ್ನ ಹೆಂಡ್ತಿಗೆ, ಮನೇಲಿ ಡೈಲಿ ಪೂಜೆ ನಡೀತಾ ಇರ್ತದಲ್ಲ, ಇವತ್ತೇನು ಸ್ಪೆಷಲ್ ಅಂತ. ಬಟ್ಟು ಸರಿ, ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಸೊ ಅಂತ ಅಲ್ಲಿಗೆ ನೋಡಿದ್ರಲ್ಲ ನೀವು, ಸೊ ಕ್ಲಿಪ್ಸ್ನ ಅಲ್ಲಿಗೆ ಹೋಗಿ ಮುಗಿಸ್ಕೊಂಡು ಭೀಮನ ಅಮಾವಾಸ್ಯೆನ ಪೂಜೆ ಮಾಡಿ ಊಟ ಮಾಡಿ ದೇವಸ್ಥಾನಕ್ಕೆ ಹೋಗಿ ಈಗ ಮತ್ತೆ ಏಳು ಗಂಟೆಗೆ ಡ್ಯೂಟಿಗೆ ಬಂದಿದ್ದು. ಆ್ಯಕ್ಚುಲಿ ಬ್ಯಾಚ್ಲರ್ ಲೈಫೇ ಬೆಟರು ಗುರು, ಡೆಲಿವರಿ ಜಾಬ್ಗೆ ಬ್ಯಾಚ್ಲರ್ ಫೀಲ್ಡೇ ಬೆಟರು. ಏನಕ್ಕೆ ಗೊತ್ತಾ, ಆರಾಮಾಗಿ ಯಾವಾಗ ಬೇಕಾದರೂ ಅದೊಂಥರ ಫ್ರೀಡಮ್ ಇರ್ತದೆ. ಈಗ ನೋಡಿ, ನಾನು ಬ್ಯಾಚ್ಲರ್ ಟೈಮಲ್ಲೇ ಒಳ್ಳೆ ಅರ್ನಿಂಗ್ಸ್ ಮಾಡ್ತಿದ್ದೆ. ನನ್ನ ಸ್ವಿಗ್ಗಿ ವೀಡಿಯೋಸ್ ಎಲ್ಲ ನೀವೇನು ನೋಡ್ತಾಯಿದ್ರಿ, ಅವಾಗೆಲ್ಲ ನಾನು ನಲವತ್ತು ಆರ್ಡ್ರಲ್ಲ ನಲವತ್ತೆರಡು ಎಷ್ಟೆಷ್ಟೋ ಹೊಡಿತಾ ಇದ್ದೆ ಬ್ಯಾಚ್ಲರ್ ಇದ್ದಾಗ. ಬಟ್ ಈಗ ಫ್ಯಾಮ್ಲಿ ಆದಮೇಲೆ ಕಷ್ಟ, ಫ್ಯಾಮ್ಲಿ ಆದಮೇಲೆ ಸಿಕ್ಕಾಪಟ್ಟೆ ಕಷ್ಟ, ಲಾಗಿನ್ ಅವರ್ಸ್ನ ಮೇಂಟೈನ್ ಮಾಡೋದು ಇದೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಫ್ಯಾಮ್ಲಿ. ಯಾಕಂದರೆ ಮನೆಯಲ್ಲಿ ಕಮಿಟ್ಮೆಂಟ್ ಇರ್ತದೆ, ಫ್ಯಾಮ್ಲಿಯವರು ನಮಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನನ್ನ ಫ್ಯಾಮ್ಲಿಗೆ ಚೂರು ಟೈಮ್ ಕಮ್ಮಿನೇ ಕೊಡ್ತಾಯಿದ್ದೀನಿ, because of ಯೂಟ್ಯೂಬ್ಗೆ ಅದಕ್ಕೂ ಇದಕ್ಕೂ ಟೈಮ್ ಕೊಡಬೇಕು, ಇನ್ಸ್ಟಾಗ್ರಾಮ್ಗೆ ಟೈಮ್ ಕೊಡಬೇಕು, ಅದಕ್ಕೆ. ಸೊ ಅಟ್ಲೀಸ್ಟ್ ಇವತ್ತು ಹಬ್ಬ ಅಲ್ವಾ, ಇವತ್ತು ಕೊಡಲಿಲ್ಲ ಅಂದರೆ ಮತ್ತೆ ಸುಮ್ಮನೆ ಅಂದ್ಬಿಟ್ಟು ಹೋಗಿ ಬಂದೆ. ಸೊ ಇವತ್ತು ಎಷ್ಟಾಗುತ್ತೋ ಅಷ್ಟಾಗಲಿ, ಫಸ್ಟ್ ಟಾರ್ಗೆಟ್ಗೆ ಎರಡು ಬೇಕು, ನೋಡೋಣ, ಅದಕ್ಕೆ ಮೇಲೆ ಟ್ರೈ ಮಾಡ್ತೀನಿ, ಹದಿನಾಲ್ಕು ಆರ್ಡ್ರ್ ಹೊಡಿಯೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಆಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಮನೆ ಕಡೆಗೆ ಹೋಗ್ತೀನಿ. ಬನ್ನಿ ಈಗ ಹೋಗಿ ಟ್ರಫಲ್ಸ್ ಹತ್ರ ಆರ್ಡ್ರನ್ನ ಪಿಕ್ ಮಾಡೋಣ. Thank you ma'am. ಹ್ಞೂ ಹ್ಞೂ ಓಕೆ.
Seven two nine five.
Zero five double eight. इधर आगे चेक करके।
ಸ್ನೇಹಿತರೆ, ಸೊ ಈಗ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಹತ್ತು ಹದಿನಾರು ಆಗಿದೆ. ಆ್ಯಕ್ಚುಲಿ ಹತ್ತು ನಲವತ್ತೈದವರೆಗೂ ಲಾಗಿನ್ ಇರಬೇಕು. ಆದರೆ ಈಗ ನಾನು ಆರ್ಡ್ರನ್ನ ಕೊ ಕಸ್ಟಮರ್ಗೆ ಕೊಟ್ಬಿಟ್ಟು ಡೆಲಿವರಿ ಕಂಪ್ಲೀಟ್ ಕೊಡದೆ ಮನೆ ಕಡೆಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಎಷ್ಟಪ್ಪ ಆರ್ಡ್ರ್ ಆಯ್ತು ಅಂದರೆ ನಂದು ಟೋಟಲು ಮೂವತ್ತ ಒಂದು ಆರ್ಡ್ರು ಪಾಯಿಂಟ್ ಐದು. So total thirty one order ಆಯಿತು. ಟಾರ್ಗೆಟ್ ಇದ್ದಿದ್ದು ಮೂವತ್ತೈದು. ಇನ್ನು ನಾಲ್ಕು ಆರ್ಡ್ರ್ ಮಾಡಬೇಕಿತ್ತು, ಮಾಡಿಬಿಡೋಣ ಅನ್ನೋದಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಗಾಡಿಯಲ್ಲಿ ಮೂವತ್ತು ಪರ್ಸೆಂಟ್ ಚಾರ್ಜ್ ಇದೆ. ಈಗ ಏನಾಯಿತು ಅಂತಂದರೆ ಒಂದು ಆರ್ಡ್ರ್ ರಿಜೆಕ್ಟ್ ಮಾಡಿದೆ. ಈಗ ಲಾಸ್ಟ್ ಆರ್ಡ್ರನ್ನ ಏನಕ್ಕೆ ರಿಜೆಕ್ಟ್ ಮಾಡಿದೆ ಅಂತಂದರೆ ಹದಿನೇಳು ಕಿಲೋಮೀಟ್ರ್ ಹಾಕಿದ್ದ. ಎಲ್ಲಿಂದ ಎಲ್ಲಿಗೆ ಅಂತಂದರೆ ಬಿ ಎಲ್ಲಿಂದ ಈ ಕಡೆ ನಾಗರಬಾವಿ, ನಾಗರಬಾವಿ ಯಾವುದಾದ್ರು ನಾಗರಬಾವಿ ಸೈಡ್ ಹಾಕಿದ್ದ. ಸೊ ಅದಕ್ಕೋಸ್ಕರ ಅದು ರಿಜೆಕ್ಟ್ ಮಾಡಿದೆ. ಈಗ ನಾಲ್ಕು ಆರ್ಡ್ರಲ್ಲಿ ಅಕಸ್ಮಾತ್ ನೆಕ್ಸ್ಟ್ ಆರ್ಡ್ರ್ ಯಾವುದಾದ್ರು ಲಾಂಗ್ ಆಗ್ಬಿಟ್ಟು ಅಂತಂದರೆ ನಾನು ಹೋಗಲೇಬೇಕಾಗುತ್ತೆ. ಅಕಸ್ಮಾತ್ ರಿಜೆಕ್ಟ್ ಮಾಡಿದ್ರೆ ಇನ್ಸೆಂಟಿವ್ ಬರೋದು ಬರೋಲ್ಲ. ಸೊ ಅದ್ರ ರೀಸನ್ನಿಂದ ನಾನು ಈಗ ಸುಮ್ಮನೆ ಯಾಕೆ ಬೇಕು, ಅಟ್ಲೀಸ್ಟ್ ಬರೋ ಇನ್ನೂರ ಚಿಲ್ಲರೆ ಬರೋದು ಬರಲಿ ಅಂದ್ಬಿಟ್ಟು ಈಗ ನಾನು ಡ್ಯೂಟಿನ ಆಫ್ ಮಾಡ್ಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಎಷ್ಟಾಯಿತು, ಎಷ್ಟು ಅರ್ನಿಂಗ್ಸ್ ಆಯಿತು, ಎಷ್ಟು ಅವರ್ಸ್ ಆಯಿತು ಅಂತಂದರೆ ಲಾಗಿನ್ ಅವರ್ಸ್ ಬಂದ್ಬಿಟ್ಟು ಹನ್ನೆರಡೂವರೆ ಅವರ್ಸ್ ಲಾಗಿನ್ ಆಗುತ್ತೆ. ಹನ್ನೆರಡೂವರೆ ಅವರ್ಸ್ಗೆ ನಂದು ಅರ್ನಿಂಗ್ಸ್ ಎಷ್ಟಪ್ಪ ಆಗಿದೆ ಅಂತಂದರೆ ಸಾವಿರದ ನೂರ ಮೂವತ್ತ್ನಾಲ್ಕು ಪ್ಲಸ್ ನೂರ ಇಪ್ಪತ್ತ್ನಾಲ್ಕು, ಟೋಟಲು ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ರೂಪಾಯಿ ಅರ್ನಿಂಗ್ಸ್ ಆಗುತ್ತೆ. ಇನ್ಸೆಂಟಿವ್ ಒಂದು ಇನ್ನೂರ ಮೂವತ್ತು ರೂಪಾಯಿ. ಸೊ ಸಾವಿರದ ನಾನ್ನೂರು, ಸಾವಿರದ ಐನೂರು ರೂಪಾಯಿ. ಸೊ ಹೆಚ್ಚು ಕಮ್ಮಿ ಆಗ್ಬೋದು ಒಂದು ಇಪ್ಪತ್ತು ಮೂವತ್ತು ರೂಪಾಯಿ. Because ಇದು ಇನ್ಸೆಂಟಿವ್ ಬಂದು ನಾಳೆ ಬೆಳಗ್ಗೆ ಆ್ಯಡ್ ಆಗೋದ್ರಿಂದ ಹೆಚ್ಚು ಕಮ್ಮಿ ಆಗುತ್ತೆ. ಸಾವಿರದ ನಾನ್ನೂರರಿಂದ ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಈ ರೇಂಜಲ್ಲಿ ಆಗ್ಬೋದು ಇವತ್ತು. ಬಟ್ ಆ್ಯಕ್ಚುಲಿ ಹತ್ರ ಬಂದ್ಬಿಟ್ಟಿದ್ದೆ ಮಾಡ್ಬಿಡೋಣ ಅಂತ. ಬಟ್ ಆದರೆ ಎಲೆಕ್ಟ್ರಿಕ್ ಗಾಡಿಯಿಂದ ಇವಾಗ ನನಗೆ ಸಮಸ್ಯೆ ಆಗ್ತಾಯಿದೆ. ಸೊ ಈ ಎಲೆಕ್ಟ್ರಿಕ್ ಗಾಡಿ ನನಗೆ ಪ್ಲಸ್ಸು ಇದೆ, ಮೈನಸ್ಸು ಇದೆ. ಸೊ ಇದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇವತ್ತು ನೀವು ಎಷ್ಟು ಅರ್ನಿಂಗ್ಸ್ ಮಾಡಿದ್ರ, ಯಾವ ಝೋನಿಂದ ಮಾಡಿದಿರ ಅಂತ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಬಾಯ್ ಫ್ರೆಂಡ್ಸ್, ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ.